ಹಾಂ ಹೇಳ್ರಿ.
ಹಿಂಗೆ ನಿನ್ನೆ
ಕುಯತ್ಲಿಂತಾರೆ.
ಕುಯತ್ಲಿದ್ದ.
ಹಾಂ ರೀ.
ಕುಯತ್ ಅಂತ.
ಹಾಂ, ಕುಯತ್ ಬೇರೆ ದೇಶ ರೀ ಅದು.
ಬೇರೆ ದೇಶದಿಂದ ಫೋನ್ ಹಚ್ಚಿದ್ರು.
ಹಾಂ ರೀ.
ಅವ್ರದ್ದೇನೋ ಒಂದು ಕೇಸು ಖುಲ್ಲಾ ಆಗದೈತೆ ಅಂತ.
ಹಾಂ ರೀ.
4ನೇ ತಾರೀಕಿಗೆ. ಯಾವ ತಿಂಗಳದು?
ಇದು ರೀ ಫೆಬ್ರವರಿಗೆ ಅಂದಾರನ್ರಿ, ಫೆಬ್ರವರಿ 4ನೇ ತಾರೀಕಿಗೆ ಅಂದಾರಿ.
ಅಂದಾಗ.
ಹಾಂ, ಮುಂದಿನ ತಿಂಗಳ 4ನೇ ತಾರೀಕಿಗೆ.
ತಿಂಗಳ.
ಹಾಂ ರೀ.
ಫೆಬ್ರವರಿ 4ನೇ ತಾರೀಕಿಗೆ ಕೇಸ್ ಒಂದು ಖುಲ್ಲಾ ಆಗದೈತೆ ಅಂತ. ಅದು ಲಘೂನ ನಮ್ಮ ಖುಲ್ಲಾ ಆತಂದ್ರ ಅವ್ರು ಚಿಂತೆ ಬಿಟ್ಟಂಗೆ ಆಕತಿ. ಅವರು ಇತ್ತಾಗ ಬರಾಕ ದಾರಿ ಮಾಡ್ಕೊಂತಾಗ. ಅದಕ್ಕೆ ಸಲುವಾಗಿ ಅದು ಒಂದು ಕೇಸ್ ಖುಲ್ಲಾ ಆಗಲಿ ಅಂಥೇಳಿ ನನಗೆ ಉಡಿ ಕಟ್ರಿ ಅಂತ ಹೇಳಿದ್ರು. ಅದಕ್ಕೆ ಸಲುವಾಗಿ ಬಿ ಫಾತ್ಮಾರ್ಗ ಉಡಿ ಕಟ್ಟಾಕತ್ತೇನಿವ. ಸಿದ್ದಪ್ಪಜ್ಜನ ಆಶೀರ್ವಾದ, ಬಿ ಫಾತ್ಮನ ಆಶೀರ್ವಾದ, ಮೈಲಾರ ದೇವ್ರ ಆಶೀರ್ವಾದ, ಮಂದೇವ್ರ ಆಶೀರ್ವಾದ, ದೇವ್ರ ಪರಮಾತ್ಮನ ಆಶೀರ್ವಾದದಿಂದ ಅವರು ಅದು ಕೇಸ್ ಖುಲ್ಲಾ ಆಗಲಿ ಅಂತ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನೆ ನಾನು. ನಮ್ಮೋ ನನ್ನ ತಾಯಿ ಬಿ ಫಾತಿಮಾ ಲಘೂನ ಅದು ಕೇಸ್ ಖುಲ್ಲಾ ಮಾಡಲಿ. ಖುಲ್ಲಾ ಆತಂದ್ರೆ ಅವರು ನಮ್ಗೆ ಎಷ್ಟು ಖುಷಿ ಪಡ್ತಾರಂದ್ರೆ ಅಷ್ಟು ಖುಷಿ ಆಕ್ಕತಿ, ಅವ್ರಿಗೆ ಆಕ್ಕತಿ, ನಮಗೂ ಆಕ್ಕತಿ. ಬಿ ಫಾತಿಮಾ ಕಣ್ಣು ತೆಗಿಬೇಕು. ಅವ್ರ ಇದಕ್ಕೆ ಹೋಗಿ ನಿಲ್ಲೋದ್ಕಿಂತ ಮೊದಲು ಅವ್ರು ಬಿ ಫಾತಿಮಾ ಹೋಗಿ ನಿಂತು ಅದನ್ನು ಖುಲ್ಲಾ ಮಾಡಲಿ ಅಂತ ಬೇಡ್ಕೊಂಡು ಮನಸ್ಸಿಗೆ ಶಾಂತಿ ಸಿಗಲಿ, ಅವ್ರಿಗೆ ನೆಮ್ಮದಿ ಆಗಲಿ, ಅವ್ರು ಬೇಡ್ಕೊಂಡಿದ್ದು ಭಾಗ್ಯ ಸಿಗಲಿ ಅಂತಂದು ಬೇಡ್ಕೊಂಡು ನಾನು ಉಡಿ ಕಟ್ಟಾಕತ್ತೇನಿವ. ಹೋಗಿ ಬಿ ಫಾತ್ಮಾರಿಗೆ ಬೇಡ್ಕೊಂಡು ಬಿ ಫಾತ್ಮಾ ಹೋಗಿ ಅವ್ರದ್ದೆಲ್ಲ ಇದು ಕಾರ್ಯಕ್ಕೆ ಸುದ್ದಿ ಮಾಡಲಿ. ಅವ್ರು ಏನು ಅವ್ರ ಹರಕೆ ತಂದು ಮುಟ್ಟಿಸ್ದಾಗ ಅವ್ರು ಮುಟ್ಟಿಸ್ಲಿ ತಾಯಿಗೆ, ಸಿದ್ದಪ್ಪಜ್ಜಗ, ಬಿ ಫಾತ್ಮಾಗ. ಅವ್ರು ಏನು ಮನಸ್ಸಿನಾಗ ಬೇಡ್ಕೊಂಡಿರ್ತಾಗ ಅದನ್ನ ತಂದು ಅವ್ರ ಹರಕೆ ಮುಟ್ಟಿಸಿ ಹೋಗ್ಲಿ. ಆಕತಿ ಅವ್ರ ಕೆಲಸ ಅಂತೇಳಿ ನಾನು ಸಂತೋಷದಿಂದ ಉಡಿ ಕಟ್ಟಾಕತ್ತೇನಿ. ಆಕತಿ ಅವ್ರದ್ದು. ಅವ್ರ ಕೆಲಸ ಪಾಸ್ ಆತಂದ್ರೆ ಅವ್ರು ಬಂದು ಅವ್ರ ಹರಕೆ ಮುಟ್ಟಿಸ್ಲಿ ಅಂತ ಬೇಡಿಕೆ ಹಾಕತ್ತೇನೆ ನೋಡುವ.
ಮತ್ತಮ್ಮ ಇನ್ನೊಮ್ಮೆ ಇದು ಮಾಡ್ರಿ, ಆಶೀರ್ವಾದ ಮಾಡ್ರಿ ಎಲ್ಲರಿಗೂ, ಮಕ್ಳಿಲ್ದರಿಗೆ, ಆರಾಮಿಲ್ದರಿಗೆ ರೀ, ಮದುವೆ ಆಗ್ಲಾರ್ದರಿಗೆ ರೀ.
ಇವ ಬಿ ಫಾತ್ಮಂದ ಇದ್ದಿದ್ದ ಯಾರು ಉಡಿ ಕಟ್ಟ್ಯಾಗ ಯಾರು ಕಟ್ಟಿಲ್ಲ ಎಲ್ಲರಿಗೆ ಮಕ್ಕಳಾಗ್ಲಿವ, ಮಕ್ಕಳಾಗದಿಲ್ದರಿಗೆ ಮಕ್ಕಳಾಗ್ಲಿ, ಅವ್ರಿಗೇನು ಬೇಡಿಗೆ ಭಾಗ್ಯ ಸಿಗಲಿ, ಅವರು ಯಾವ ನೌಕರಿ ಇಲ್ಲ ಅಂದ್ರೆ ನೌಕರಿ ಕೊಡಲಿ ದೇವ್ರ ಪರಮಾತ್ಮ ಸಿದ್ದಪ್ಪಜ್ಜ ಬಿ ಫಾತ್ಮ. ಅವ್ರು ಏನು ಅಂದ್ಕೊಂಡಿರ್ತಾಗ ಮನೆ ಇಲ್ಲ ಅಂದ್ರೆ ಮನೆ ಕೊಡಲಿ, ಅವ್ರಿಗೇನು ಮನ್ಯಾಗ ಕಷ್ಟ ಇರ್ತೈತಿ ಎಲ್ಲ ಕಷ್ಟ ನಿವಾರಣೆ ಆಗಲಿ, ಅವ್ರು ಬೇಡಿದ ಭಾಗ್ಯ ಕೊಡಲಿ, ಅವ್ರು ಅಂದ್ಕೊಂಡಿದ್ದ ಮನಸ್ಸಿನ ತಕ್ಕ ಅವ್ರಿಗೆ ಖುಷಿ ಕೊಡಲಿ. ಬಿ ಫಾತಿಮಾ ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಎಲ್ಲ ಸಂತೋಷ ಆಗಿರಲಿ ಅಂತೇಳಿ ಬೇಡಿಕೆ ಹಾಕತ್ತೆ ನೋಡುವ ನಾನು. ಸಿದ್ದಪ್ಪಜ್ಜಂದು ಬಿ ಫಾತಿಮನ ಆಶೀರ್ವಾದ ಸದಾ ಐತೆ ಅವ್ರ ಮ್ಯಾಗ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತ್ವ.
ಇವತ್ತು vlog ನಾನು ಅಮ್ಮನಿಂದನ ಶುರು ಮಾಡಿಬಿಟ್ಟೀನಿ ರೀ. ನಾನು ಅಮ್ಮ ದರ್ಗಾಕ್ಕೆ ಹೋಗಾಕತ್ತಿದ್ರಿ, ಉಡಿ ಕಟ್ಕೊಂಡು ತೊಗೊಂಡು ಹೋದ್ರಿ. ನನಗೆ ಇಂತಲ್ಲಿದು ಹಿಡಿದು ಬಿಡತ್ರಿಪ್ಪ, ಹಿಂಗೆ ಹೊಳ್ಳಾಕ ಬರುತ್ತೆ, ಏನೋ ಚಾಯ್ ಹಿಡಿದಂಗೆ ಆಕೈತೆ ಅಂತಾರಲ್ರಿ, ಹಂಗೆ ಆಗ್ಬಿಟ್ಟೈತಿ. ಫಾರ್ಮಸಿ ತಗಂದಿ ಅಂದ್ರೆ ಒಂದು ಚಳಕಿನ ಗುಳಿಗೆರ ತೊಗೊಂಬರ್ಬೇಕ್ರಿ ಹೋಗಿ. ಅರಿಪ ತೊಗೊಂಬಂದಿ ಅಂದ್ರೆ ಅರಿ ದಾದಿ ಅವ್ರ ದಾದಿ ಮಗ ಬ್ಯಾಂಕಿಗೆ ಕರ್ಕೊಂಡು ಅರಿಪ ಹೊಂಟಾಡ್ರಿಪ್ಪ. ನನಗೆ ಅದು ಹಂಗೆ ಚಳಿ ಹಿಡ್ದಕ್ಕೆ ಮಿಸ್ಕಾಕ ಬರೋಲ್ತ್ರಿ, ಹಂಗೆ ಆಗ್ಬಿಟ್ಟೈತಿ. ವಾಪಸ್ ಬರೋ ಮುಂಚೆ ಚಳಕಿನ ಗುಳಿಗೆ ತೊಗೊಂಬಾರಿಪ್ಪ ಒಂದು. ಹಾಂ, ದಾದಿ ಮಚ್ಚ ಚಾ ಕೊಟ್ಟೆ?
ಕೊಟ್ಟೆ.
ಹಾಂ, ಚಲೋ ಆತು ಬಿಡು. ಅದು ಸ್ವಲ್ಪ ನಿನ್ನೆ ಬಿರಿಯಾನಿ ಮಾಡಿದ್ವಿ ರೀ, ಅದನ್ನು ಬಿಸಿ ಇಟ್ಬಿಡ್ತೀನಿ ರೀ ಈಗ. ಐತೆ ಅದ ಇನ್ನು ಈಗೇನು ಮಾಡಂಗಿಲ್ಲ ರೀ. ಈಗ ಬೇಕಂದ್ರೆ ಒಂದಿಷ್ಟು ಬೇಳೆ ಸಾರು ಮಾಡ್ತೀನಿ ರೀ ಅದ್ರ ಜೋಡಿ.
ಆರಿಪ ಅವ್ರ ಅಜ್ಜಿಗೆ ಕರ್ಕೊಂಡು ಹೋದ್ರಿ ಬ್ಯಾಂಕಿಗೆ. ನಾನು ಸ್ವಲ್ಪ ಬ್ಯಾಳಿ ಕುದಿಯಕ್ಕೆ ಹಾಕಕತ್ತೀನಿ ರೀ ಇಲ್ಲಿ. ಆಮೇಲೆ ಕಡೆ ಬಿರಿಯಾನಿ ಬಿಸಿ ಇಟ್ಟಿದ್ದೆ ರೀ, ಬಿಸಿ ಹಾಕತ್ ಬಂದ್ ಮಾಡ್ಬಿಡಣ್ರಿ ಈಗ ಇದನ್ನು ಒಂದೆರಡು ಸೀಟಿ ಮಾಡ್ಕೊಳ್ಳೋಣ. ಆಮೇಲೆ ಇದನ್ನು ಸಂಕ್ರಮಣ ಅಂತಂದು ನಿನ್ನೆ ಇದನ್ನು ಹಾಕಿತ್ರಿ ಅಕ್ಕಿ ನೆನೆ ಹಾಕಿತ್ತಲ್ರಿ, ಸ್ವಲ್ಪ ದೋಸೆ ಮಾಡಿದ್ದೆ ನಿನ್ನೆ, ಹಿಟ್ಟೈತೆ ಅದನ್ನು ಪಡ್ಡು ಮಾಡಿಬಿಡ್ತೀನಿ ರೀ. ಒಂದೆರಡು ಒಬ್ಬಿ ಮೂರು ಒಬ್ಬಿ ಆಗೋಷ್ಟು ಅಷ್ಟೇ ರೀ ನಮ್ಗೆ ಆರಿಪಾಗ ಅವ್ರ ಅಜ್ಜಿಗೆ ಆಗೋಷ್ಟು ಅಷ್ಟ ಪಡ್ಡು ಮಾಡಿಬಿಡ್ತೀನಿ ರೀ. ಯಾರು ಇಲ್ಲ ರೀ ಮತ್ತೆ ತಿನ್ನೋರು, ಮತ್ತೆ ಹೆಚ್ಚಿಗೆ ಅದಕ್ಕೆ ಮಸಾಲೆ ಕಲಸಿಟ್ರೆ ಅದು ಹುಳಿ ಆಗ್ಬಿಡತ್ತೆ ರೀ. ಎಷ್ಟು ಬೇಕೋ ಅಷ್ಟು ಹಿಟ್ಟು ತಗೊಂಡು ಅಷ್ಟು ಮಾಡಿಬಿಡ್ತೀನಿ ರೀ. ಇಲ್ಲಿ ನೋಡಿರಿ ಇವಾಗ ಇದು ಸೀಟಿ ಆತ್ರಿ ಅದು ಬ್ಯಾಳಿದು. ಆಮೇಲೆ ಮಸ್ತ್ ಅದನ್ನ ಒಗ್ಗರಣೆ ಕೊಡ್ತೀನಿ. ಈಗ ಇದನ್ನು ಪಡ್ಡು ಮಾಡಾಕ್ರಿ. ಇದು ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಅಲ್ಲ ರೀ, ಆಮೇಲೆ ಕಡೆ ಕರಿಬೇವು, ಕೊತ್ತಂಬರಿ, ಜೀರಿಗೆ, ಉಪ್ಪು ಹಾಕಿ ಮಿಕ್ಸಿ ಮಾಡಿ ಹಿಟ್ಟಿನೊಳಗೆ ಕಲಸಿಬಿಡ್ತೀನಿ ರೀ, ಅಕ್ಕಿ ಹಿಟ್ಟಿನೊಳಗೆ. ಮತ್ತು ಸ್ವಲ್ಪ ಕೊತ್ತಂಬರಿನ ಹಾಕೀನಿ ರೀ, ಪಾಸೆ ಕೊತ್ತಂಬರಿ ಕೆಳಗೆ ಐತ್ರಿ ಅದು, ಕೊತ್ತಂಬರಿನ ಹಾಕೀನಿ ರೀ. ಇಲ್ಲಿ ನೋಡಿರಿ ಇವಾಗ ಫ್ರಿಜ್ನಾಗಿಂದ ಹಿಟ್ಟು ತಗೊಂಡೀನಿ ರೀ. ಈಗ ಎಷ್ಟು ಬೇಕಾಗುತ್ತೋ ಅಷ್ಟು ತಗೊಂತೀನಿ ರೀ. ಮತ್ತು ನಾನು ಮತ್ತೆ ಹೊಳ್ಳಿ ಇಟ್ಟು ಬಿಡ್ತೀನಿ ತೆಗೆದು. ಹುಳಿ ಆಗ್ಬಿಡತ್ರಿ ಅದು ಉಳಿತು ಅಂತ ಹೇಳಿದ್ರಿ, ಹಾಗಾಗಿ ಸುಮ್ಮನೆ ಎಷ್ಟು ಬೇಕು ಅಷ್ಟು ತಗೊಂಡು ಮಾಡೋದು ಚಲೋ ರೀ ಅದನ್ನು. ಇಷ್ಟು ತಗೊಂತೀನಿ ರೀ, ಭಾಳ ಆಕೈತ್ರಿ ಮತ್ತೆ ಇಷ್ಟು ಅಂದ್ರೆ ಏನು ಸಾಕು. ಇದು ಇಷ್ಟು ಹಂಗೆ ಮತ್ತೆ ಎತ್ತಿ ಇಟ್ಟು ಬಿಡ್ತೀನಿ ರೀ. ಉಪ್ಪು ಹಾಕ್ಲಾರ್ದೆ ಎತ್ತಿ ಇಟ್ವಿ ಅಂದ್ರೆ ಏನಾಗಂಗಿಲ್ಲ ನೋಡ್ರಿ, ಹಿಟ್ಟು ಹುಳಿನ ಬರಂಗಿಲ್ಲ ರೀ. ಇಲ್ಲಿ ನೋಡ್ರಿ ಮಿಕ್ಸಿ ಮಾಡೋಂಥ ಮಸಾಲೆ ಎಲ್ಲ ಹಾಕಿ ತಿರುಗಿಸಿದ್ದೆ ನಾನು. ಸೋಡಾ ಪುಡಿ ಒಂದು ಹಾಕಿದ್ದಿಲ್ಲ, ಹಾಗಾಗಿ ಸ್ವಲ್ಪ ಸೋಡಾ ಪುಡಿ ಹಾಕಿ ಗರಗರ ಅಂತ ಅಂದು ಕೈಯಾಡಿ ಇಡನ್ರಿ. ಈಗ ಒಂದೆರಡು ನಿಮಿಷ ಕಡಿಗಿಡ್ತೀನಿ, ಯಾಕಂದ್ರೆ ಫ್ರಿಜ್ನಾಗಿಂದ ತೆಗೆದು ಭಾಳ ತೆಗಿಲ್ರಿ ಅದು. ಹಾಗಾಗಿ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಕಡೆ ಪಡ್ ಮಾಡ್ತೀನಿ ರೀ. ಅದು ಹಿಟ್ಟು ನೆನಿಲ್ರಿಪ್ಪ, ಸ್ವಲ್ಪ ಇದೇನು ತಣ್ಣ ಭಾಳ ಐತ್ರಿ ಅದು, ಅದು ಸ್ವಲ್ಪ ಹೋಲಿ ಎಂತ ನುಸಾಕೈತ್ರಿಪ್ಪ. ನಮ್ಮ ನೀರು ಚಳಕಿ ಗುಳಿಗೆ ತೊಗೊಂಬಾರಿ, ಅದಕ್ಕೆ ಒಂದೆರಡು ಪಡ್ ತಿಂದು ಗುಳಿಗೆ ತೊಗೋಕಂತ ನಾನು ಪಡ್ ಮಾಡ್ಕೆ ಹಾಕತ್ತೀನಿ. ಮತ್ತು ಇನ್ನೊಂದು ಫ್ರೆಂಡ್ಸ, ನಮ್ಮ ನವನಗರದ ಮೇಡಮ್ ಅವರು, ಭಾರ್ಗವಿ ಮೇಡಮ್ ಅವರು ಫೋನ್ ಹಚ್ಚಿದ್ರಿ ಈಗ ರೀ. ಕೇಕ್ ಕಟ್ ಮಾಡಿಸ್ರಿ ನೀವು ಅರ್ಶಿ ಕಡೆಯಿಂದ, ನೀವು ಕೇಕ್ ಯಾಕೆ ಕಟ್ ಮಾಡಿಸಿಲ್ಲ, ಸಂಜೆ ಮುಂದೆ ಮಾಡಿಸ್ರಿ ಅಂತಂದು ಹೇಳ್ಯಾರಿ ಅವರು. ಹ್ಞೂ ರೀ ಮೇಡಮ್ಮ, ಕಟ್ ಮಾಡಿಸ್ತೀನಿ ರೀ, ನಾನು ಕೇಕ್ ಕೊಡಿಸ್ತೀನಿ ರೀ ಆಕಿಗೆ, ಆಕೆ ನೀವು ಕೇಕ್ ಕಟ್ ಮಾಡಿಸ್ರಿ ಅಂತ ಹೇಳ್ಯಾರಿ ಅವರು. Thank you ರೀ ಮೇಡಮ್ಮ. ಆಕೆ ನಾವು ಅಲ್ಲಿ ಅಂತ ಹೇಳಿದ್ಲಲ್ರಿ, ಹಾಗಾಗಿ ಸುಮ್ಮನೆ ಬಿಟ್ಬಿಟ್ಟೆ ನಾನು. ಮತ್ತು ಅಂಗಿದು ಒಂದು ಪ್ರಾಬ್ಲಮ್ ಬಂದ್ಬಿಡ್ತಕಿದೆ ಡ್ರೆಸ್ ಹಾಕೊಳ್ಳೋದು, ಹಾಗಾಗಿ ಹೋಗ್ಲಿ ಬಿಡು ಅಂತೇಳಿ ಬಿಟ್ಟಿದ್ದೀರಿ ನಾನು. ನೀವು ಹೇಳಿದ್ರಲ್ರಿ ಹೊಸ ಅಂಗಿ ಉಟ್ಕೊಂಡು ಆಕಿ ಕೇಕ್ ಕಟ್ ಮಾಡೋಲ್ಲಕ್ರಿ ಸಾಯಂಕಾಲ ರೀ. ಯಾರು ಬೇಡ ಅಂತಾರೆ, ನೀವು ಖುಷಿ ನೋಡ್ಬೇಕನ್ನಕತ್ತೀರಿ ನಮ್ಮ ಮಕ್ಳದ್ದು, ನಿಮ್ಮ ಖುಷಿ ನೋಡಿ ನಾನು ಖುಷಿ ಆಗತೈತಿ ಮೇಡಮ್. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹಿಂಗೆ ಇರಲಿ ಅಂತೇಳಿ ಅಂದು ನಾನು ಬೇಡ್ಕೊತೀನಿ ರೀ. ಈಗ ಪಟ್ ಹಾಕೀನಿ ರೀ. ಈಗ ಏನು ಮಾಡಪ್ಪ ಅಂದ್ರೆ ತೆಗೆದು ಹೊಳ್ಳಿ ಸಾಕನ್ರಿ, ಮತ್ತೆ ಹೊತ್ತು ಬಾಡ್ರಿ ಅವು. ಒಂದು ಒಬ್ಬಿ ಪಡ್ ತೆಗೆದಿರಿ ಆಸಿಫ್ ಹಾಕೊಟ್ಟು. ಹೆಂಗಾಗಿ ಆಸಿಫ? ಮಸ್ತ್ ಆಗ್ಯಾವ ಮಸಾಲೆ ಪಡ್ಡವು. ಪ್ಯಾಂಟ್ ಏನೋ ಸ್ವಲ್ಪ ಹರ್ಕೋಬೇಕಾಯ್ತು ಬಿಡಪ್ಪ ಅವನ್ನ. ಪ್ಯಾಷನ್ ಅನ್ನೋದು ರೊಕ್ಕ ಕೊಟ್ಟು ಹರಿದ ಪ್ಯಾಂಟ್ ತೊಗೊಂಡು ಉಟ್ಕೊಳ್ಳೋದು ಪ್ಯಾಷನ್. ಮಸ್ತ್ ನೋಡಪ್ಪ. ನಾನು ಪಡ್ಡು ಹಾಕೊಂಬಂದಿರಿ, ಅಮ್ಮರು ಬಂದಾಗ ಅವ್ರಿಗೆ ಬಿಸಿ ಬಿಸಿ ಮಾಡ್ಕೊಡ್ತೀನಿ ರೀ. ತಣ್ಣಗಾದ್ರೆ ಚಲೋ ಆಗಂಗಿಲ್ಲ ರೀ ಅವು. ನಾನು ಚಟ್ನಿ ಹಾಕೊಂಡಿಲ್ಲ ರೀ, ಯಾಕಂದ್ರೆ ಇವು ಮಸಾಲೆ ಪಡ್ಡಲ್ರಿ, ಚಟ್ನಿನ ಬ್ಯಾಡ್ರಿ ಅವಕ್ಕೆ, ಹಂಗೆ ಚಲೋ ಹಾಕೋರಿ. ನನ್ನ ಮಗ್ಗ ಹಾಕೊಟ್ಟಿನಿ ಚಟ್ನಿ ಬೇಕ್ರಿ ಅವಂಗ, ಹಾಕೊಟ್ಟಿನಿ ಅವಂಗ.
ಅಂದ್ರೆ ನಿನ್ನೆ ದೋಸೆ ಮಾಡಿದ ಚಟ್ನಿ ಇತ್ತು, ಫ್ರಿಜ್ನೊಳಗೆ ಇಟ್ಟಿದ್ದೀರಿ, ಅದನ್ನ ಹಾಕೊಟ್ಟೀನಿ ರೀ. ಮತ್ತು ಹೊಸ್ದಾಗಿ ಮಾಡಿಲ್ರಿ. ಈಗ ಪಡ್ತೀನಿ ರೀ, ಪಡ್ತಿಂದು ಗುಳಿಗೆ ತೊಗೊಳ್ರಿ. ಮೊದಲಿಂದ ನಮ್ಮ ಮನೆಯವ್ರು ತೊಗೊಂಬಂದಾರಿ, ಹಾಸಿಪ್ ತೊಗೊಂಬಂದು ಕೊಟ್ರಿ. ಮೊದ್ಲು ಗುಳಿಗೆ ತೊಗೊಳಿವ ನೀನು ನೋಡೋದ ನಂಗೆ ಆಗೋಲ್ತಂತ್ರಿ. ನನಗೆ ನೋಡಾಕ ಬರಲ್ತ್ರಿ, ಆ ಕಡೆ ಈ ಕಡೆ ಹೊಳ್ಯಾಡಕ ಬರಲ್ತ್ರಿ, ಹಂಗಾಗ್ಬಿಟ್ಟೈತಿ.
ಮಮ್ಮಿ, ಚಳಕಿನ ಗುಳಿಗೆ ತಗೊಂಡಿಲ್ಲ?
ಓಮ ತೊಗೊಂಡಿನವ, ತೊಗೊಂಡು ಹೋಗಿ ಬಂದ್ರ ಆಸಿಪನು ಬಂದವನಮ್ಮ?
ತಗೊಂಡೆ. ಹೋಗಿ ಬಂದಿ ಬ್ಯಾಂಕಿಗೆ? ಇಲ್ಲ.
ಬಂದಿಲ್ಲ ಆಸಿಪನು. ಅಯ್ಯೋ, ಇವತ್ತಾಗ 16 ನೋಡ್ತಾರೆ, 16 17.
ಹ್ಞೂ ಹ್ಞೂ 16.
ಹೌದನ? ಬಂದೇ ನೋಡಿ ಅಕ್ಕ. ಅಜ್ಜಿವ ಬಂದವನ?
ಬಂದು.
ಹ್ಞೂ ಹ್ಞೂ
ಅಜ್ಜಿ ಭಾಳ ಲಕ್ಕಿ ಅದ.
ರೇಷನ್ ಅವೆಲ್ಲ ಬಂದೈತವರು.
ಹಾಂ.
ಹ್ಞೂ ಹೊಲಿಗೆ ಮಿಷನ್ ಹೋಗ್ಬೇಕಮ್ಮ ನೀನು ಈಗ?
ಹ್ಞೂ, ಹೋಗ್ಬೇಕು, ಹೋಗಿ ಬರ್ತೇನೆ.
ಹೋಗಿ ಬಾ, ಹೋಗಿ ಬಾ. ಹ್ಞೂ ಹೋಗಿ ಬಾ. ಹಾಂ
ಮತ್ತು ಇವ್ರು ಮಮ್ಮಿ ನವನಗರ ಆಂಟಿ ಅವ್ರ ಅರ್ಶ್ಯಾಂದ ನೀವು ಬರ್ತಡೇ ಮಾಡಿಲ್ಲ.
ಹಾಂ ಹಾಂ ಕೇಕ್ ಕೇಕ್ ತೊಗೊಂಬಂದು ಕಟ್ ಮಾಡಿಸ್ರುವ ನೀವು ಅಂತ ಹೇಳ್ಯಾರ ಅವ್ರು.
ಹ್ಞೂ, ಪಾಪ.
ಹ್ಞೂ, ಆಕಿನ ಹೆಸರು ಗಿಸ್ರು ಅದ್ರೊಳಗೆ ಬರ್ಸಿಸಿ ಕಟ್ ಮಾಡಿಸ್ರಿ, ಪಾಪ ಸಣ್ಣ ಹುಡುಗಿ ಅದ ಅನ್ನಕತ್ತಾರ.
ಹಾಂ.
ಮತ್ತು ಆಕೆ ಬಲ್ಲೆನಕ ಬಿಟ್ಟಿದ್ದು ಬಿಡ್ರಿಪ್ಪ, ನಾವು ಅಂದೇ ಇಲ್ಲ ನೀವು ಕಟ್ ಮಾಡಿಸ್ರಿ, ನಾ ಹೇಳಿನಂದ್ರೆ ಏನು ಅನ್ಲಕ್ಕಿ ಅಂತಂದ್ರ ಹ್ಞೂ ಅಂತ ಹೇಳಂದು ಇವತ್ತು ಮಾಡ್ಸಾನ.
ಹ್ಞೂ ಹಾಂ.
ಹಾಂ, ಈಗ ಮತ್ತೆ ಟೈಮ್ ಎಷ್ಟಾಯಿತು ಅಂತ ಹೇಳಿದ್ರೆ 7 ಗಂಟೆ 15-20 ನಿಮಿಷ ಹಾಕೊಂತೇನ್ರಿ ರಾತ್ರಿ ರೀ. ಈಗಾಗಲಿ ಹೊಳ್ಳಿ ಮತ್ತೆ ಅರ್ಶಿಯ ಶಾಲಿಗೆ ಹೋಗಿ ಬಂದ್ರಿ, ನಾವು ಅಂಗಡಿಗೆ ಹೋದ್ವಿ. ಆಮೇಲೆ ಕಡೆ ಮಧ್ಯಾಹ್ನ ಸ್ವಲ್ಪ ತೋರ್ಸ್ಕೊಂಬರ್ದಿತ್ತು, ತೋರ್ಸ್ಕೊಂಬಂದೇವ್ರಿ ಹೋಗಿ ನಾನು. ಮತ್ತು ಇವಾಗ ವಿಡಿಯೋ ಸ್ಟಾರ್ಟ್ ಆತ್ರಿ ನಮ್ದು. ಈಗ ನೈಟ್ ಅಡುಗೆ ಎಲ್ಲ ನಮ್ಮ ಅರ್ಶಿಯ ಮಾಡಕತ್ತಿ. ಏನು ಮಾಡಿದೆ ಅಮ್ಮ?
ಸಾರು ಮಾಡಿದೆ, ಬೀನ್ಸ್ ಪಲ್ಯ ಆತು.
ಸಾರು ಹೆಂಗೆ ಮಾಡ್ದೆ? ಹಿಟ್ಟಿನ ಪಲ್ಯ ಮಾಡೋದು ಮಾಡಿದೆ ನನ್ನ ಬೇಳೆ ಸಾರು ಹೋಗಿ ಹಿಟ್ಟಿನ ಪಲ್ಯ ಮಾಡೋದು ಮಾಡ್ಬಿಡ್ತಾಳ್ರಿ ಗಟ್ಟಿಗರಿಗೆ.
ಬೇಳೆ ಸಾರು ಮಾಡಿ.
ನನಗೆ ದಾದಿಗಂದ್ರೆ ಹಂಗೆ ಇಷ್ಟಪಡುವ ಅಂತಾಳ್ರಿ ಆಕಿ. ಭಾಳ ಗಟ್ಟಿ ಮಾಡಬೇಡ ಅಮ್ಮ. ಹ್ಞೂ ಹ್ಞೂ ಇದಾಗೈತಿಲ್ಲ, ನೀರು ಹಂಗಾಗೈತಿಲ್ಲ. ನೀರು ಹಂಗಾದ್ರೆ ಬೇಳೆ ಸಾರು ಚಲೋ ಅನ್ಸೈತ್ರಿ. ಭಾಳ ಗಟ್ಟಿನ ಬೇಡ, ಭಾಳ ನೀರು ಬೇಡ, ಚಲೋ ಆಗಿತ್ತು. ಮತ್ತು ಇಲ್ಲಿ ಬೀನ್ಸ್ ಪಲ್ಯ ಮಾಡಕತ್ತ ಅದ ಇದ್ರೊಳಗೆ ಸ್ವಲ್ಪ ಅನ್ನಕ್ಕೆ ಇಟ್ಬಿಡು, ಹೌದಿಲ್ಲ?
ಆಮೇಲೆ ಇಡ್ತೀನಿ.
ಆಮೇಲೆ ಇಡು, ಆಮೇಲೆ ಇಡು, ಬಿಸಿ ಬಿಸಿ ಉಣೋಣಂತ. ನಾನು ರೊಟ್ಟಿ ಮಾಡ್ತೀನಿ ಅಂತ ಒಂದೆರಡವ. ಒಂದು ಬಾಗಡ ಸುಡೋಣ ನಮ್ಮಗ.
ಹ್ಞೂ.
ಹಾಂ, ಒಂದು ಬಾಗಡ ಸುಟ್ಟಿಡಂತು. ಅದ್ರ ಮೇಲೆ ಸುಡ್ತೀನ ಜಾಲ್ರಿ ಇಟ್ಟಮ್ಮ?
ನೀನ ಸುಡುವ.
ನಾನು ಸುಡ್ಲೆ? ಯಾಕೆ ನೀನು ಒಲ್ಲೆ ಅಮ್ಮ?
ನಾ ತಿನ್ನಲ್ಲ, ಮುಟ್ಟಲ್ಲ.
ಒಣ ಬಾಂಗಡ ಹಾಕಿ ತಿನ್ನಂಗಿಲ್ಲಂತ್ರಿ, ಮುಟ್ಟಂಗಿಲ್ಲಂತ್ರಿ. ಆಯ್ತು ಬಿಡು, ನೀನು ಅವ್ನು ಮುಗಿಸ್ಕೊಂಡು ಈ ಕಡೆ ಬಾರ, ನಾನು ಇದು ಮಾಡ್ತೀನಿ ಅಂತ. ಬಾಂಡೆ ಯಾವತ್ತಿ ಕೆಡ್ತೀವಿ ಅವನು ಅಷ್ಟನ್ನ ಅಷ್ಟು ಜಮ ಇಟ್ಟವ್ರಿ ಎಲ್ಲ ಸಿಂಕ್ನೊಳಗೆ.
ತಿಕ್ತೇನೆ.
ಒಂದು ಈಟ್ ಏನಾಗಂಗಿಲ್ಲ ರೀ, ಬಾಂಡೆ ಇಟ್ಬಿಡ್ತಾಳೆ ಸಿಂಕ್ನೊಳಗೆ ರೀ. ನೀ ತಿಕ್ಕಂಬರಂತಿ, ನಾನು ಅದು ಬಾಂಗ್ಡಾ ಸುಡ್ತೀನಿ ಅಂತ ಅವ. ಹ್ಞೂ, ಇಲ್ಲಿ ನೋಡ್ರಿಪ್ಪ, ಇವಾಗ ಉಪ್ಪಿನ ಬಾಂಗ್ಡಾ ರೆಡಿ ಆತ್ರಿ. ಗ್ಯಾಸ್ ಆಫ್ ಮಾಡ್ಕೊಂಬಿಡಣ್ರಿ. ಒಂದು ಸ್ವಲ್ಪ ಈ ಥರ ಇತ್ತಂದ್ರೆ ಅಮ್ಮಾಗ ಊಟ ಹೋಗುತ್ತೆ ರೀ. ಇಲ್ಲ ಅಂತಂದ್ರೆ ಬರೀ ಬದ್ನಿಕಾಯಿ ಮಾಡಿದ್ವಿ ಅದು ಮಾಡಿದ್ವಿ ಅಂತಂದ್ರೆ ಅವ್ರಿಗೆ ಜಾಸ್ತಿ ಇಷ್ಟಪಡಂಗಿಲ್ಲ ರೀ ಅವರು. ಸ್ವಲ್ಪ ಇಂಥದ್ದೇನ್ರ ಸೈಡ್ನ್ಯಾಗ ಉಪ್ಪಿನಕಾಯಿಗೆ ಇರ್ಬೇಕು ರೀ ಅವ್ರಿಗೆ, ಅದಕ್ಕೆ ಮಾಡಿಟ್ಟೇರಿ ನಾನು. ಇಲ್ಲಿ ನೋಡ್ರಿ ನಮ್ಮ ರೊಟ್ಟಿ ರೆಡಿ ಆಕತ್ತರಿ ಪಟ ಪಟ ಅಂತ ಅಂದ. ನಮ್ಗೆ ಭಾಳ ಏನು ಇದು ರೊಟ್ಟಿ ಮಾಡಲಿಲ್ಲ ರೀ. ಮೊನ್ನೆ ನಾನು ಇದು ಏನರದ ಮಕರ ಸಂಕ್ರಾಂತಿ ಮಾಡಿದ ರೊಟ್ಟಿ ತೆಳ್ಳನು ಅವು ಹಂಗದವ ರೀ. ಈಗ ಒಂದಿಷ್ಟು ಬಿಸಿ ಇರಲಿ ಅಂತ ಹೇಳಂದು ಮಾಡಿದ್ರಿ. ಮತ್ತು ಅಮ್ಮಾಗ ಅಲ್ಲಿ ಬರಂಗಿಲ್ಲ ಏನಿಲ್ಲ ರೀ ಅವು, ಹಂಗಾಗಿ ಬಿಸಿ ಆದ್ರೆ ತಿಂತಾರೆ. ನಮ್ಮ ಮನೆಯವ್ರಿಗೇನು ಒಲ್ಲೆ ಅಂತಾರೆ ಅವನು. ಇವ ಅದು ಬಿಸಿ ತಿನ್ಬೇಕಾದ್ರೆ 7 11 ಆಗಿರತ್ತೆ ರೀ ಅವ್ರು. ಇನ್ನು ನಾವು ನಂಕರ್ ತಿನ್ನೋದೇ ಇಲ್ಲ ರೀ. ಅದಕ್ಕೆ ಸ್ವಲ್ಪ ಬಿಸಿ ರೊಟ್ಟಿ ಮಾಡಿಬಿಟ್ಟೆ ರೀ. ನಮ್ಮದು ಎಲ್ಲ ಅಡುಗೆ ಆತ್ರಿ. ಅರ್ಶಿ ಹೋಗಿ ಬಾಂಡೆ ತಿಕ್ಕೊಂಬಂದು ಇಟ್ಟು ಮತ್ತು ಮುಖಂದಳನ್ರಿಕಿ ಹಂಗೆ ಅಡ್ಡಾಗ್ಯಾಡ್ರಲ್ಲಿ. ನಾನೇನು ಮಾಡ್ತೀನಪ್ಪ ಅಂದ್ರೆ ಅಂಗಡಿಗೆ ಹೋಗ್ತೀನಿ ರೀ. ಟೈಮ್ ನೋಡಿಲ್ಲ, ಆಗಲಿಗೆ 9 ಗಂಟೆ ಆಗಿ ಬಂತು. ಒಣ ಮೀನು ತೊಗೊಂಬಂದ್ಬಿಡ್ತೀನಿ ರೀ. ಒಣದ ಮೀನು ತೊಗೊಂಬಂದ್ರೆ ಹಸಿ ಮೀನದ್ದು ಅವೆಲ್ಲ ನಮ್ಮ ಮನೆಯವ್ರು ತೊಗೊಂಬರ್ತಾರೆ ರೀ. ಅಮ್ಮ ಕರ್ಕೊಂಬರಕ್ಕೆ ಬರ್ತೀನಿ. ಹೋಗನ್ರಿ ಈಗ ಅಂಗಡಿಗೆ. ಅಂಗಡಿಗೆ ಹೋಗಿ ಅಮ್ಮಾಗ ಅಂಗಡಿಗೆ ಕರ್ಕೊಂಡು ಬಂದಿರ ಅಂಗಡಿಗಿಂತ ಇವರು ಸಾಮಾನು ತೊಗೊಂಬಂದು ತೊಳೆದಿಟ್ಬಿಟ್ರನ್ರಿ. ಅರ್ಶಿಯ ತೊಳೆದಿಲ್ಲ ರೀ? ತೊಳೆದ್ರಿ? ಹ್ಞೂ, ನಾ ತಿಕ್ ನೋಡ್ರಿ ಅವನು ಅರ್ಬಿ ರೀ. ಇಲ್ಲಿ ನೋಡ್ರಿಪ್ಪ ಅಂಗಿ ನೋಡ್ರಿ ಇದು. ಇವರು ನವನಗರದ ಮೇಡಮ್ಮರ ಕೊಟ್ಟಿದ್ರಿ ಇದು ಅರ್ಶಿಯಾಗ ಅಂಗಿ ರೀ. ಇದನ್ನ ಇನ್ನೂ ಉಟ್ಟಿಲ್ರಿ ಆಕಿ, ಹಂಗೆ ಇಟ್ಟಾಳ. ಇಲ್ಲೇ ಐತೆ ನೋಡ್ರಿ ಆಕಿ ಬರ್ತಡೇಗೆ ನಾವು ಅಂಗಿ ತೊಗೊಂಬಂದದ್ದು. ಈ ಕಡೆ ಬಾ ಈ ಕಡೆ.
ಪ್ಯಾಂಟ್ ಇದು.
ಪ್ಯಾಂಟ್ ಅನ್ನೋದು. ಹಾಂ, ಓಡ್ನಿ.
ಇದು ಒಡ್ನಿ.
ಹಾಂ, ತೋಳು ಹಚ್ಚಿದ್ರು ನೋಡ್ರಿ. ತೋಳು ಹಚ್ಚಲಾರ್ದ ಹುಡುಗರಂತೂ ಉಟ್ಕೊಳಂಗಿಲ್ಲ ರೀ ನಮ್ಮವು. ಹಾಂ, ಇಲ್ಲೇ ಐತೆ ನೋಡ್ರಿ ಅರ್ಶಿನ ಅಂಗಿರಿ ಇದು. ಹ್ಞೂ, ತಡ್ರಿ ಅದನ್ನು ತೋರ್ಸಿ ಬಿಡ್ತಾಳೆ. ಹಿಂದೆ ಕಟ್ಟೋದೈತ್ರಿ ಅದು.
ಹಿಂಗ್ ಕಟ್ಟಿ.
ಹಾಂ, ಚಂದ ಐತೆ ನೋಡ್ರಿ ಅರ್ಶಿ ಅಂಗಿ. ಹ್ಞೂ, ಇದೇನ್ರಿ ಎಷ್ಟು ಚಂದ ಐತೆ ನೋಡ್ರಿ. ಮೆತ್ತಗೈತ್ರಿ, ಭಾಳ ನಡಕ್ಕೇನು ವರ್ಕ್ ಇಲ್ರಿ, ಮೆತ್ತಗೈತಿ. ಆಮೇಲೆ ಕಡೆ ಮ್ಯಾಲೆ ಅಷ್ಟು ವರ್ಕ್ ಐತ್ರಿ. ಹ್ಞೂ, ಉಟ್ಕಂತೇನ
ಇಲ್ಲವಾ?
ಅಲ್ಲೇ ಅಂತಾಳ್ರಿ. ಇಲ್ಲಿ ನೋಡ್ರಿ ತತ್ತಿ ಕುದಿಯಕ್ಕೆ ಹಾಕಿದ್ದೆ ನಾನು. ಒಂದೆರಡು ತತ್ತಿದ್ದು ಅಮ್ಮ ಅಂದೊಳಗೆ ಊಟ ಮಾಡಿದ್ಮೇಲೆ ಉಣ್ ತಿನ್ವಲ್ರಕ್ಕ ಅಂತಂದು. ಮತ್ತು ನಮ್ಮ ತಾಜ್ ನಗರದವ್ರು ನಮ್ಮ ಬಾಬಾರ್ ಫೋನ್ ಹಚ್ಚಿದ್ರಿ, ಅಮ್ಮ ಊಟ ಕೊಡ್ಬರ್ತಾರೆ ಬಿರಿಯಾನಿ ಮಾಡೈತಿ ಅಮ್ಮ ತೊಗೊಂಬರ್ತೀವಿ ಅಂತಂದು ಹೇಳಿದ್ರಿ. ಇಲ್ಲಿ ತಗೋರಿ ಕೊಡಕತ್ತೀನಿ ಊಟಕ್ಕೆ ಅಂತಂದೆ. ಮತ್ತು ಇವಾಗ ತೊಗೊಂಬರ್ತಾರೆ ಈಗ ಅವ್ರು. ಬಿರಿಯಾನಿ ತಿಂದು ಒಣ ಮೀನು ಪಲ್ಯ ಉಂಡು ರೊಟ್ಟಿ ಉಂಡು ಮ್ಯಾಗ ತತ್ತಿ ತಿನ್ನಲ್ರಕ್ರಿ ಅಮ್ಮ. ನಾ ಏನು ಮಾಡಲಿ, ಮತ್ತು ನಾನು ತತ್ತಿ ಕುದಿಯಕ್ಕೆ ಹಾಕಿನಿ. ಅವ್ರು ಹೆಂಗೆ ಅಮ್ಮಗೆ ಈಗ ಬಿರಿಯಾನಿ ತೊಗೊಂಬರಕತ್ತಾರ, ನಾನು ಅಮ್ಮಗೆ ಹೆಂಗೆ ತತ್ತಿ ಕುದಿಯಕ್ಕೆ ಹಾಕಿನಿ. ಈಗ ನಾ ಏನು ಮಾಡ್ಲಿ, ನಾನು ಕೊಡ್ತೀನಿ ರೀ ತತ್ತಿ ರೀ ಅವ್ರಿಗೆ, ತಿನ್ರಿ ಲಾಸ್ಟಿಗಾರ. ಬಂತ್ರಿ ತಾಜ್ನಗರದಿಂತ ಡಬ್ಬಿ.
ಹ್ಞೂ, ಬಂತು ನೋಡವ್ವ.
ಮತ್ತು ನೋಡ್ರಿ ನೀವು ಇಡ್ತೀರಲ್ರಿ ಇಡ್ಲಿ, ಇಡ್ಲಿನ ಇಟ್ಟು ಕಳ್ಸ್ಯಾರ ನೋಡ್ರಿಲ್ಲ ಅವ್ರು.
ಹೌದು ಮತ್ತೆ.
ಆಸಿಫ್ ನೀವು ಉಣ್ಣೋದಲ್ಲ ಬಿಡಪ್ಪ ಅದು.
ಅಲ್ಲ.
ಹ್ಞೂ ಹ್ಞೂ
ಅಯ್ಯೋ.
ನೀವು ಊಟ ಮಾಡೋದಲ್ಲ. ಹ್ಞೂ, ಇಲ್ಲೈತೆ ನೋಡಿ ನೀವು ತಿನ್ನೋದು ಕೇಕ್.
ಕೊಟ್ಟು
ಉಣ್ತೀವಿ ಒಂದಿಟ್ಟು
ಇವತ್ತು ನಮ್ಮ
ಕಳ್ಸ್ಯಾರ.
ಬಿರಿಯಾನಿನ, ಬಿರಿಯಾನಿ ಉಣ್ತೀವಿ.
ಸೋನಂದು ಬರ್ತಡೇ ರೀಪ. ಆಕಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ. ಆಕಿ 100 ಕಾಲ ಚೆನ್ನಾಗಿರ್ಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಂತೀನಿ ರೀ. ಲೇಟಾಗಿ ವಿಶ್ ಮಾಡಾಕತ್ತೀನಿ ರೀ ನಾನು.
ಯಾರ್ದು ಸುನೇನಂದನ?
ಹ್ಞೂ ರೀ.
ಯವ್ವ ಸುನೇನ.
ಇವತ್ತು ನಮ್ಮ ಸೋನಂದು ನೋಡ್ರಿ, ಇವತ್ತು ಸೋನಂದ್ ಬರ್ತಡೇ ಐತ್ರಿ ಇವತ್ತು.
ಸೋನಂದ್ ಇವತ್ತು ಬರ್ತಡೇ ಐತಂತ ಬಾ ಯವ್ವ.
ಹ್ಞೂ ಹ್ಞೂ ರೀ.
ಆಕೆ 100 ಕಾಲ ಚಂದಾಗ ಆರಾಮದಿದ್ದ ಇರ್ಲಿ, ಸಂತೋಷ ಆಗಿರ್ಲಿ.
ಹಾಂ, ಆಶೀರ್ವಾದ ಮಾಡಮ್ಮ.
ಅವ್ರ ತಂದೆ ತಾಯಿ ಆರೋಗ್ಯದಿದ್ದ ಇರ್ಲಿವಾ.
ಹ್ಞೂ
ಅವ್ರ ಎರಡು ಮಕ್ಕಳು ಗಿಳಿ ಅಂತ ಮಕ್ಕಳು ಆರಾಮದಿದ್ದ ಇರ್ಲಿವಾ. ಅವ್ರಿಗೆಲ್ಲ ಸುಖ ದೇವ್ರ ಸಂತೋಷ ಕೊಡ್ಲಿ, ಅವ್ರು ಬೇಡಿದ ಭಾಗ್ಯ ಕೊಡ್ಲಿವಾ. ಜೈರಾಗ ಜೈರಾನ್ ಮಕ್ಕಳಿಗೆ, ಜೈರಾನ್ ಗಂಡಗ ಸಂತೋಷ ಆಗಿರ್ಲಿ ಅಂತೇಳಿ ಬೇಡ್ಕೆಂತ ನೋಡುವ.
ಹ್ಞೂ ರೀ. ಹ್ಞೂ ರೀ.
ಬಿ ಫಾತ್ಮಾಗ ಬಿ ಫಾತ್ಮನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತ್ವಾ.
ಹ್ಞೂ ರೀ. ಇವಾಗ ಎಲ್ಲರೂ ಊಟ ಮಾಡಿದ್ರಿ. ಅಮ್ಮಾಗ ನೋಡ್ರಿ ಸೊಳ್ಳೆ ಪದ್ರಿ ಕಟ್ಟಿದ್ರಿ. ನಮ್ಮ ಮನೆಯೊಳಗೆ ಸೊಳ್ಳೆ ಪದ್ರಿ ಇಲ್ಲ ಅಂತಂದ್ರೆ ನಾವು ನಿದ್ದಿನ ಮಾಡಂಗಿಲ್ಲ ರೀ. ಯಾಕಂದ್ರೆ ನಮ್ಮ ಮನೆಯೊಳಗೆ ಸೊಳ್ಳೆ ಜಗ್ಗದವ್ರಿ. ಹಾಗಾಗಿ ಎಲ್ಲರಿಗೂ ಸೊಳ್ಳೆ ಪದ್ರಿ. ನನಗೂ ಒಂದು ಹೊಲಿಬೇಕಮ್ಮ, ಮ್ಯಾಗೆಲ್ಲ ಹರಿದು ಬಿಟ್ಟೈತ್ರಿ ಅದು.
ಹ್ಞೂ. ಅಲ್ಲೇನ್ರಿ? ಇಲ್ಲೇನು ಒಂದು
ಅಲ್ಲಿ ಅಂತಡ್ರಿ ಒಂದು ಚಲೋ ಹಿಂಗೆ ಆಗ್ಬೇಕು ನೋಡ್ರಿ ನಮ್ಗೆ ದೊಡ್ಡದು. ಇದು ದೊಡ್ಡದಾಗೈತಿ ಇದು ಭಾಳ ಇದು ಹಿಂಗೆ ಇಂಥದ್ದು ಆಗ್ಬೇಕ್ರಿ ನಮ್ಗೆ ಈಗ.
ದೊಡ್ಡದ ಆಗ್ಬೇಕು. ಹೌದು, ಇಂಥದ್ದು ಆಗ್ಬೇಕು. ಇದಕ್ಕಿಂತ ಸ್ವಲ್ಪ ದೊಡ್ಡದಾದ್ರೆ ಅಡ್ಡಿ ಇಲ್ಲ.
ಹ್ಞೂ ರೀ, ಇಂಥದ್ದು ಆಗ್ಬೇಕ್ರಿ.
ಅಲ್ಲ ಸಾಹೇಬ್.
ಮಕ್ಕಳ್ರಿ ಅಮ್ಮ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನನ್ನ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ blog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.